ಕೊಡ್ತಾ ಹೇಳ್ತಾರೆ, ಮನುಷ್ಯ ತನ್ನೊಳಗಿರುವ ಪಾಶವಿ ಪ್ರವೃತ್ತಿಯನ್ನು, ಹ್ಯೂಮನ್ ಕಾಮನ್ ಇನ್ಸ್ಟಿಂಕ್ಟ್ಸ್ ಅಂತಲ್ಲ, ಆ್ಯನಿಮಲ್ ಇನ್ಸ್ಟಿಂಕ್ಟ್ಸ್, ಅದನ್ನೆಲ್ಲ ಹೋಗಲಾಡಿಸಿಕೊಂಡು ಮೊದಲು ಮಾನವತ್ವಕ್ಕೆ ಏರಬೇಕು, ತನ್ಮೂಲಕ ದೈವತ್ವಕ್ಕೆ ಪಯಣ. ಆ ಪಶುತ್ವದಿಂದ ಮಾನವತ್ವಕ್ಕೆ, ಮಾನವತ್ವದಿಂದ ದೈವತ್ವಕ್ಕೆ ಹೋಗಬೇಕಾದ್ರೆ ನಮಗೆ ಗುರು ಮತ್ತು ಮಂತ್ರ ಎರಡೂ ತುಂಬ ಸಹಾಯ ಮಾಡುತ್ತೆ. ಮಂತ್ರ ಅಂದರೆ ಏನು ಆಗಿದ್ರೆ? ಮಂತ್ರ ಅಂದರೆ ಮನನಾತ್ ತ್ರಾಯತೆ ಇತಿ ಮಂತ್ರ. ತ್ರಾಯತೆ, ಯಾವುದನ್ನು ನಾವು ಮನನ ಮಾಡುವುದರ ಮೂಲಕ ಸತರತಿ ಸತರತಿ ಸ ಲೋಕಾನ್ ತಾರಯತಿ ಅಂತ. ಅವನು ತಾನು ದಾಟಿರ್ತಾನೆ, ಅದಕ್ಕೋಸ್ಕರ ಬೇರೆಯವ್ರನ್ನ ದಾಟಿಸೋದಕ್ಕೆ ಅವನಿಗೆ ಸಾಮರ್ಥ್ಯ ಇರುತ್ತೆ. ನಾವಿಕ ಇದ್ದ ಹಾಗೆ ದೋಣಿಯಲ್ಲಿ ಈ ದಡದಿಂದ ಆ ದಡದಿಂದ ಹೋಗಿ ಬರೋ ಕೃಷ್ಣ ಹೇಳ್ತಾರೆ. ನಾರದ ಶುಕದೇವಾದಿಗಳು ಆ ರೀತಿಯಲ್ಲಿ ದೊಡ್ಡ ನಾವಿಕರಿದ್ದಾಗಿ ಈಗ ದಡದಿಂದ ಆ ದಡಕ್ಕೆ ನಮ್ಮನ್ನು ಕರ್ಕೊಂಡು ಹೋಗಬಲ್ಲರು ಅಂತ ಹೇಳ್ತಾರೆ ಶ್ರೀರಾಮಕೃಷ್ಣ. ಹಾಗೆ ಮಾಡುವ ಶಕ್ತಿ ಮಂತ್ರಕ್ಕೆ ಇದೆ. ಆ ಮಂತ್ರವನ್ನು ಕೊಡುವುದರ ಮೂಲಕ ಶ್ರೀಮಾತರು ಹೇಳ್ತಾರೆ, ಮಂತ್ರವನ್ನು ಗುರು ಕೊಡುವುದರ ಮೂಲಕ ಶಿಷ್ಯನ ಪಾಪವನ್ನು ಗುರು ಸ್ವೀಕಾರ ಮಾಡ್ತಾನೆ. ಗುರುವಿನ ಶಕ್ತಿ ಶಿಷ್ಯನಿಗೆ ಹರಿದು ಬರುತ್ತೆ.